ವಾರ್ಡ್ ನಂಬರ್ 20. ನಮ್ಮ ಹೆಸರು ಸೈಯದ್ ರಹಮತುಲ್ಲಾ ಅಂತ. ಇಲ್ಲಿ ಏನು ಸೌಕರ್ಯನೇ ಇಲ್ಲ, ಇಲ್ಲ ರೋಡು ಇಲ್ಲ, ಚರಂಡಿನೂ ಇಲ್ಲ. ಮಳೆ ಬಂದರೆ ಎಲ್ಲ ಮನೆಯಲ್ಲಿ ನೀರೇ. ತುಂಬ ವೇಸ್ಟ್ ಇರೋದಿಲ್ಲ. ಕೌನ್ಸಿಲರು ನಮ್ಮ ಅಧಿಕಾರಿಗಳಿಗೆ ಎಷ್ಟೋ ಸಲ ಕರೆದು ಹೇಳಿದ್ದೀವಿ, ಅವರು ಏನು ಗಮನಕ್ಕೆ ತಂದ್ಕೊಂಡ್ಬಂದಿಲ್ಲ.
ಎಷ್ಟು ಸತಿ ನೀವು ಕಂಪ್ಲೇಂಟ್ ಮಾಡಿದ್ದೀರಾ ಸರ್ ನೀವು?
ಸುಮಾರು ಸತಿ ಮಾಡಿದ್ದೀವಿ,
ಹಾಂ, ಅದಕ್ಕೇನು ಪರಿಹಾರ?
ಏನು ಪರಿಹಾರನೂ ಇಲ್ಲ. ಯಾರೋ
ಯಾವ್ಯಾವ ಸಮಸ್ಯೆಗಳಿದೆ ನಿಮಗಿಲ್ಲಿ?
ಚರಂಡಿದು, ರೋಡ್ದು, ನೀರ್ದು ದೊಡ್ಡ ಸಮಸ್ಯೆ ಇದೆ ನಮ್ದು.
ಓಕೆ ಓಕೆ, ಸಮಸ್ಯೆ ಇದೆ. ಯಾಕೆ ನೀವು ಅಧಿಕಾರಿಗಳಿಗೆ ಏನು ಹೇಳಿಲ್ವಾ ಇದ್ರ ಬಗ್ಗೆ?
ಎಷ್ಟು ಸಾರಿ ಅಂತ ಹೇಳಿದ್ದು,
ಕೌನ್ಸಿಲರು ಏನು ಮಾಡ್ತಾ ಇದ್ದಾರೆ ಅವರು? ಈ ಏರಿಯಾ ಕೌನ್ಸಿಲರು
ನಾವು ಹೇಳಿ ಹೇಳಿ ಸುಸ್ತಾಯಿದ್ದು ಅವ್ರಿಗೆ.
ಏನು ಸಮಸ್ಯೆ ಪರಿಹಾರ ಸಿಕ್ಕಿಲ್ಲ
ಏನು ಸಿಕ್ಕಿಲ್ಲ ಇಷ್ಟೊತ್ತಿಗೆ.
ಸರ್, UGD collection, ನಿಮ್ಮದು ಕಲೆಕ್ಷನ್ ಎಲ್ಲಿಗೆ ಬಿಟ್ಟಿದ್ದೀರಾ?
ಈಗ ನೀವು
ಅದೇ
ಈಗ ನಿಮ್ಮದು ಟಾಯ್ಲೆಟ್ ಬಾತ್ರೂಮ್ದೆಲ್ಲ ಕಲೆಕ್ಷನ್ ಎಲ್ಲಿ
ಬಾತ್ರೂಮ್ದು
ಎಲ್ಲ ಇದೆ, ಚರಂಡಿಗಳು ಬಿಟ್ಬಿಟ್ಟಿದ್ದಾರೆ,
ಚೆನ್ನಾಗಿ ಸಪ್ರೇಟ್ ಲೈನ್ ಇಲ್ಲ.
ಆರು.
ಸಪ್ರೇಟ್ ಲೈನೇ ಇಲ್ಲ.
ಅದು ನಿಮಗೇನು ಸ್ಮೆಲ್ಲು ವಾಸನೆ ಏನು ಬರ್ತಾ ಇಲ್ವಾ?
ಬರ್ತಾ ಇದೆ ಸರ್, ಏನು ಮಾಡೋದು? ಕಂಪ್ಲೇಂಟ್ ಕೊಟ್ಟು ಕೊಟ್ಟು ನಾವು ಸುಸ್ತಾಗಿಬಿಟ್ಟಿದ್ದೀವಿ.
ಮೇಯ್ನು ನಿಮಗೆ UGDದು, ಚರಂಡಿದು ಮತ್ತು ರಸ್ತೆದು, ನೀರು ಪ್ರಾಬ್ಲಮ್ಮು.
ಚರಂಡಿದು, ರಸ್ತೆದು, ನೀರು ಪ್ರಾಬ್ಲಮ್ ತುಂಬ ಇದೆ.
ಹೌದಾ? ಓಕೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನಿಮ್ಗೆ ಏನೇನು?
ಈಗ ಈ ಮಾಧ್ಯಮದಿಂದ ನೀವೇನು ಹೇಳಿ ಬಯಸ್ತೀರಾ?
ಆದಷ್ಟು ಬೇಗ ಸ್ವಲ್ಪ ಸೌಕರ್ಯ ಮಾಡೋದು ಕೊಟ್ಟರೆ ಒಳ್ಳೆಯದು ಅನ್ಸತ್ತೆ ನಮಗೆ.
ಹಾಂ ಹಾಂ,
ಇಲ್ಲಾಂದರೆ ಮುಂದಿನ ದಿವಸ ಅಲ್ಲಿ ಧರಣಿ ಮಾಡೋಕ್ಕೆ ನಾವು ಮುನ್ಸಿಪಲ್ಗೆ ಅದು CMCಯಲ್ಲಿ ಹೋಗಿ ಧರಣಿ ಮಾಡ್ತೀವಿ ಅಷ್ಟೇ ಸರ್.
ಓಕೆ.
ನೋಡಿ, ಅಲ್ಲಿ ನಮ್ಮ ಬೀದಿಯಲ್ಲಿ ನಾನು ಏನು ತೋರಿಸಿದ್ದೆ, ಕಂಬ ಬಂದು ವಾಪಸ್ ಹೋಗಿರೋದು, ಒಳಗಡೆನೆ ಕಂಬ ಐತೆ. ಈ ಸ್ಟ್ರೈಟ್ ಬೀದಿಯಲ್ಲೇ ಮಧ್ಯ ರೋಡಲ್ಲೇ ಕಂಬ ಹಾಕಿರೋದು. ಇದು ಒಂದು ಕಂಬ ಐತೆ ನೋಡಿ, ಇಲ್ಲಿ ಮಧ್ಯ ರೋಡಲ್ಲಿ ಕಂಬ ಹಾಕಿದ್ದಾರೆ. ಸೈಡಲ್ಲಿ ಹಾಕಿದ್ರೆ ಕಂಬ ಯಾರಿಗಾದ್ರೂ ತೊಂದರೆ ಆಗ್ತೈತಾ? ಯಾರಿಗೂ ತೊಂದರೆ ಆಗ್ತಿದ್ದಿಲ್ಲ. ಇದು ಎಂಥ ಇಂಜಿನಿಯರಿಂಗು, ಅದೇನು ಏನು ಅದು ಸ್ಟ್ರೈಟ್ ಬೀದಿಯಲ್ಲಿ ಹೋದರೆ ಅದು ಕೂಡ ಮಧ್ಯ ರೋಡಲ್ಲೇ ಕಂಬ ಹಾಕಿದ್ದಾರೆ. ಇನ್ನೊಂದು ಕೂಡ ಕಂಬ, ಇನ್ನೊಂದು ಎಲ್ಲ ಹಾಕಿದ್ದಾರೆ ಅಂದರೆ ಅದು ಮನೆ ಒಳಗಡೆ ಒಂದು ಹಾಕಿದ್ದಾರೆ, ಕಾಂಪೌಂಡ್ ಒಳಗಡೆ ಒಂದು ಕಂಬ ಹಾಕಿದ್ದಾರೆ, ಒಂದು ರೋಡ್ ಮಧ್ಯದಲ್ಲಿ ಹಾಕಿದ್ದಾರೆ, ಇದೊಂದು ರೋಡ್ ಮಧ್ಯದಲ್ಲಿ ಹಾಕಿರೋದು. ನಮ್ಮ ಬೀದಿಯಲ್ಲಿ ಒಂದು ಬೀದಿ ಪೂರ್ತಿ ಬೀದಿ ಒಂದು 50 ಮನೆಗಳೈತೆ, ಅಲ್ಲಿ ಕಂಬನೇ ಇಲ್ಲ. ಇದೊಂದು ಎಲ್ಲ ಸಮಸ್ಯೆಗಳೇ. ಇದು ನೋಡಿ, ವಾರ್ಡ್ ನಂಬರ್ 20ಲ್ಲಿ ನಾವು ಹೇಳ್ತಾನೆ ಇದ್ದೀವಿ ಸುಮಾರು ಜನಗೆ, ಏನಂದರೆ ಇದು ಮುನ್ಸಿಪಲ್ ಒಂದು ಕಸ ಗಾಡಿ ಒಂದು ಬರುತ್ತೆ, ಅದು ಇದೆಲ್ಲ ಕಸ ಗಾಡಿಯಲ್ಲಿ ಹಾಕಿ ಅಂದ್ಬಿಟ್ಟು. ಆದರೂ ಜನ ನೋಡಿ ಎಲ್ಲ ಹಾಕಿದ್ದಾರೆ. ಇದು ಹಾಕಿದಾರಲ್ವ, ಇದರ ಜವಾಬ್ದಾರಿ ಯಾರು? ಅಟ್ಲೀಸ್ಟ್ ಒಂದ್ಸಲ ಮುನ್ಸಿಪಲ್ ಅವ್ರು ಬಂದು ಇಲ್ಲಿ ಹಾಕ್ಬೇಡ್ರಿ ಅಂತ ಯಾರಾದರೂ ವಾರ್ನಿಂಗ್ ಕೊಟ್ರಲ್ವಾ? ವಾರ್ನಿಂಗ್ ಕೊಡೋರು ಯಾರು ಇಲ್ಲ. ಯಾಕಂದರೆ ಜನಗಳಿಗೆ ನಾವು ತಿಳಿಸ್ಬೇಕು ಏನು ಮಾಡಬೇಕು ಏನು ಮಾಡಬಾರ್ದು ಅಂದ್ಬಿಟ್ಟು. ಕಸ ಗಾಡಿ ಬರ್ತೈತೆ, 8 ದಿವಸಕ್ಕೆ ಒಂದ್ಸಲ, ಇಲ್ಲಾಂದ್ರೆ 3 ದಿವಸಕ್ಕೆ ಒಂದ್ಸಲ ಬರ್ತಾನೆ ಐತೆ ಏರಿಯಾದಲ್ಲಿ. ಆದ್ರೂ ನೀವು ನೋಡ್ತಾ ಇರಿ ಈ ಕಸ ಹೆಂಗೈತೆ, ಈ ಬೀದಿಯಲ್ಲಿ ಕಸ ಹೆಂಗೈತೆ. ಈ ಥರ ಕಸ ಇದ್ದರೆ ಏರಿಯಾದಲ್ಲಿ ಅಕ್ಕಪಕ್ಕ ಮಕ್ಕಳಿದ್ದು, ಇಲ್ಲಿ ನೋಡಿ ಎಷ್ಟು ಎಷ್ಟು ದರಿದ್ರವಾಗಿ ಕಸ ಐತೆ. ಇಲ್ಲಿ ಒಂದು ಈ ಒಂದು ಕಸ, ಇಲ್ಲಿ ಬನ್ನಿ, ಇಲ್ಲಿ ಈ ಮುಂದ್ಗಡೆ ಬಂದರೆ ಇದು ಒಂದು ಕಸ. ಈ ಕಸವನ್ನು ಎತ್ತೋರು ಯಾರು? ಇದಕ್ಕೆ ಜವಾಬ್ದಾರಿ ಯಾರು? ಅಟ್ಲೀಸ್ಟ್ ಕಸ ಹಾಕಿದಾರಲ್ಲ, ಒಂದ್ಸಲ ಮುನ್ಸಿಪಲ್ ನಮ್ಮ ಇರೋದು ಕೌನ್ಸಿಲರ್ ಬಂದ್ಬಿಟ್ಟು ಒಂದ್ಸಲ ಕ್ಲೀನ್ ಮಾಡಿಬಿಟ್ಟು ಜನಗಳಿಗೆ ಅಕ್ಕಪಕ್ಕ ಹೇಳ್ಬಿಟ್ಟು, ನೋಡ್ರಿ ಒಂದ್ಸಲ ಕಸ ಹಾಕ್ಬೇಡಿ, ಈ ಸಲ ನಾವು ಕ್ಲೀನ್ ಮಾಡ್ತಾ ಇದ್ದೀವಿ, ನೆಕ್ಸ್ಟ್ ಟೈಮ್ ನೀವು ಕಸ ಹಾಕ್ಬಾರ್ದು ಈಗ ಕ್ಲೀನ್ನೆಸ್ ಇದ್ರೆ ನಮಗೆ ಒಳ್ಳೇದಲ್ವಾ ಅಂತ ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ಇಷ್ಟು ಕಸ ಇದ್ರೆ ಏರಿಯಾದಲ್ಲಿ, ಇದು ಏರಿಯಾ ಇದು ಯಾರ್ದೋ ಸೈಡ್ ಮೇಲೆ ಕಸ ಆಗ್ಬಿಟ್ಟು ಇಷ್ಟು ಒಂದು ಕಚರ ಆಗ್ಬಿಟ್ಟು ಇದು ಮಾಡಿದ್ದಾರೆ ನೋಡಿ ಇಲ್ಲಿ. ಅದು ಮೋರಿಗಳು ಒಂದು ನಮಗೆ ಪ್ರಾಬ್ಲಮ್ ಆಗಿದೆ ಅಂದ್ಬಿಟ್ಟು. ಏನು ಪ್ರಾಬ್ಲಮ್ ಅಂದರೆ ನೋಡಿ, ಈ ಮೋರಿ ಒಂದು ಹೊಸ ಮಾಡಿದ್ದಾರೆ, ಆಲ್ಮೋಸ್ಟ್ 1.5 2.5 ಡೀಪ್ ಐತೆ ಅಷ್ಟೇ ಇದು. ಆ ಮೋರಿಗಳು ಇನ್ನೂ ಜಾಸ್ತಿ ಡೀಪ್ ಐತೆ. ಇದು ಹೈಟ್ ಮಾಡಿದ್ದಾರೆ, ಅದು ಡೀಪ್ ಮಾಡಿದ್ದಾರೆ. ಅಲ್ಲಿಂದ ನೀರು ಆ ಮೋರಿಯಿಂದ ಈ ಮೋರಿಗೆ ಹೆಂಗೆ ಬರಬೇಕು? ಇದು ಹೈಟ್ ಇದ್ದು ಅದು ಡೌನ್ ಇದ್ರೆ ಮೋರಿಯಿಂದ ನೀರು ಬರುತ್ತಾ? ಇದು ಎಂಥ ಇಂಜಿನಿಯರಿಂಗ್ ಅದು ಹೇಳಿ? ಯಾರು ಇವ್ರಿಗೆ ಸರ್ಟಿಫಿಕೇಟ್ಸ್ ಕೊಟ್ಟರು, ಯಾರು ಇವ್ರಿಗೆ ಇಂಜಿನಿಯರ್ ಮಾಡಿದಾರೋ ನನ್ಗೆ ಅರ್ಥನೇ ಆಗ್ತಾ ಇಲ್ಲ. ಅದು ಎಂಥ ಇಂಜಿನಿಯರ್ಸು? ಇಲ್ಲಿ ಹೈಟ್ ಮಾಡಿರೋದು, ಅಲ್ಲಿ ಡೌನ್ ಮಾಡಿರೋದು ಮೋರಿ. ಮೋರಿಗಳಿಂದ ನೀರು ಹೋಗ್ಬೇಕಂದ್ರೆ ರೋಡ್ ಮೇಲೆ ನಿಂತ್ಕೊಂಡು ಬಿಡುತ್ತೆ. ಅದೇ ಮೇನ್ ದೊಡ್ಡ ಸಮಸ್ಯೆ. ನನ್ನ ಮೇಲೆ ಆಗಿರೋ ದೌರ್ಜನ್ಯ, ಒಂದು ಅತ್ಯಾಚಾರ ಏನಾಗಿದೆ ನಮ್ಮ ಇದೇ ಬೀದಿದಲ್ಲಿ, ನಾನು ಎಲ್ಲಿ ನಿಂತ್ಕೊಂಡಿದ್ದೀನಿ ಇದೇ ಸ್ಪಾಟಲ್ಲೇ ನಾನು ಹೊಡೆದಿರೋದು.
ಹಾಂ.
ಎಷ್ಟು ಜನ ಕರ್ಕೊಂಡು ಬಂದು, ಒಂದು 20-30 ಜನ ಕರ್ಕೊಂಡು ಬಂದು ನನ್ನ ಮೇಲೆ ಹೊಡೆದಿರೋದು. ನನ್ನ ಮೇಲೆ ಅತ್ಯಾಚಾರ ಆಗಿದೆ, ನಮ್ಮ ಅಣ್ಣ ಮೇಲೆ ಅತ್ಯಾಚಾರ ಆಗಿದೆ.
ಹಾಂ.
ನಮ್ಮ ಮನೇಲಿ ಯಾರು ಇದ್ದಿಲ್ಲ, ಮನೆ ಒಳಗಡೆ ದೂರಿ ನಮ್ಗೆ ಹೊಡೆದಿರೋದು.
ಹಾಂ.
ನಮಸ್ಕಾರ. ನಾನು ನೋಡಿ ನಮ್ಮ ಕೌನ್ಸಿಲರ್ಗೆ ನಾನು ಒಂದು ವಿನಂತಿ ಮಾಡ್ಕೊತ ಇದ್ದೆ, ಏನಂದರೆ ಮೋರಿಗಳು ಹಿಂಗೈತೆ, ರೋಡ್ ಹಿಂಗೈತೆ ಸಮಸ್ಯೆ, ನಮ್ದೇನೋ ಸೌಲಭ್ಯನೋ ಮಾಡಿಕೊಡಿ, ಅರ್ಜೆಂಟಾಗಿ ರೆಡಿ ಮಾಡಿಕೊಡಿ, ನಮಗೆಲ್ಲ ಆಗ್ತಾ ಇಲ್ಲ ಅಂದ್ಬಿಟ್ಟು ನಾವು ಕೇಳಿದ್ದಕ್ಕೆ ನಮ್ಮೆಲ್ಲ ಒಂದು ದೌರ್ಜನ್ಯ ಮಾಡಿ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ. ನಮ್ಗೆ ಹೊಡೆದು 30-40 ಜನ ಬಂದು ಇಲ್ಲಿ ಏರಿಯಾದಲ್ಲೇ ಹೊಡೆದು ನಮ್ಮ ಮೇಲೆ ದೂರಿ ಒಳಗಡೆ ಹೊಡೆದಿರೋದು, ಮನೆ ಒಳಗಡೆ ದೂರಿ ಹೊಡೆದಿರೋದು. ನೋಡಿ, ನನಗೂ ಅವ್ರಿಗೂ ಏನು ಪರ್ಸನಲ್ ಇಶ್ಯೂಸ್ ಏನೂ ಇಲ್ಲ, ಒಂದು ಫ್ಯಾಮಿಲಿ ಡಿಸ್ಪ್ಯೂಟ್ ಇಲ್ಲ, ಒಂದು ಪ್ರಾಪರ್ಟಿ ಡಿಸ್ಪ್ಯೂಟ್ ಇಲ್ಲ, ಪರ್ಸನಲ್ ಆಗಿ ಇಶ್ಯೂಸೇ ಇಲ್ಲ ಅಂದರೆ ನನ್ನ ಮೇಲೆ ಯಾಕೆ ಹಲ್ಲೆ ಮಾಡ್ತಾರೋರು? ಹಲ್ಲೆ ಮಾಡಬೇಕಾಗಿರೋದು ಒಂದೇ ವಿಚಾರ ಏನಂದ್ರೆ, ನಾನು ಕೇಳಿದೆ, ಇದು ಮೋರಿ ಒಂದು ರೆಡಿ ಮಾಡ್ಕೊಡಿ ಅಂತ ಕೇಳಿದೆ, ಇದು ಚರಂಡಿ ಒಂದು ರೆಡಿ ಮಾಡ್ಕೊಡಿ ಅಂತ ಕೇಳಿದೆ, UGD ಒಂದು ರೆಡಿ ಮಾಡ್ಕೊಡಿ ಅಂತ ಕೇಳಿದೆ, ಇದು ರೋಡ್ ಒಂದು ರೆಡಿ ಮಾಡ್ಕೊಡಿ ಅಂತ ಕೇಳಿದೆ. ಕೇಳಿದ್ದಕ್ಕೆ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ಇದು ನೋಡಿ FIR report ಇದ್ರಲ್ಲಿ ಮೆನ್ಷನ್ ಮಾಡಿದ್ದೀನಿ, ಸುಮಾರು ಒಂದು 10 ಜನಕ್ಕೆ ನಾನು ಮೆನ್ಷನ್ ಮಾಡಿದ್ದೀನಿ FIR report ಇದು. ನಾನು ಸಾಫ್ಟ್ ಕಾಪೀಸ್ ಕಳಿಸಿ ನಿಮಗೆ. ಇದು ನೋಡಿ, ಇದು ಹಕ್ಕು ಮಾಹಿತಿ ನಾನು ಹಾಕಿದ್ದು ಅವ್ರ ಮೇಲೆ ಮುನ್ಸಿಪಲಲ್ಲಿ. ಕಮಿಷನರ್ಗೆ ನಾವು ಕೊಟ್ಟಿರೋದು ಲೆಟರ್ಸ್ ಕೂಡ ನನ್ನ ಹತ್ರ ಐತೆ, ನಾನು ವಾಟ್ಸಪ್ ಮಾಡ್ತೀನಿ, ನೀವು ಸಾಫ್ಟ್ ಕಾಪೀಸ್ ಅದ್ರಲ್ಲಿ ಹಾಕಿ, ಸಾಫ್ಟ್ ಕಾಪೀಸ್ ನೀವು ನೋಡಿ ಎಷ್ಟು ಸಲ ನಾವು ಹೋಗಿದ್ದೀವಿ.
ಹಾಂ.
ಇದು ಒಂದೇ ಅಲ್ಲ FIR ನನ್ನ ಮೇಲೆ. ಸುಮಾರು ಈ ಏರಿಯಾದಲ್ಲಿ ಅವ್ರು ಯಾವಾಗಿಂದ ಕೌನ್ಸಿಲರ್ ಆಗಿದ್ದಾರೋ ಒಂದು 10 ಗಲಾಟೆ ಅವ್ರು ಮಾಡಿದ್ದಾರೆ ಇಲ್ಲಿ, 10 ಗಲಾಟೆ. ಅದ್ರಲ್ಲಿ 3 FIR ಅವ್ರ ಮೇಲೆ ದರ್ಜ್ ಆಗಿದೆ, 8 ಸೆಟಲ್ಮೆಂಟ್ ಆಗಿದೆ. ಇದು ಒಂದು ನಡೀತೈತೆ, ಆನ್ ಪ್ರೊಸೆಸ್ ಅಲ್ಲಿ ಐತೆ ಕೇಸ್ ಇದು. ನೀವೇ ಒಂದು ಸಲ ವಿಚಾರ ಮಾಡಿ, ಒಂದ್ಸಲ ಯೋಚನೆ ಮಾಡಿ, ಎಂಥ ಕೌನ್ಸಿಲರ್ ಇವರು? ಇವರು ಜನರುಗಳಿಗೆ ಸೌಲಭ್ಯ ಮಾಡ್ಕೊಡಕ್ಕೆ ಕೌನ್ಸಿಲರ್ ಆಗಿರೋದಾ, ಇವ್ರು ಜನರುಗಳ ಮೇಲೆ ಹಲ್ಲೆ ಮಾಡಿ ಅವ್ರಿಗೆ ಹೊಡೆದು ಅವ್ರು ರೋಡಿಸಮ್ ಮಾಡೋಕ್ಕೆ ಕೌನ್ಸಿಲರ್ ಆಗಿರೋದಾ? ಇದು ಒಂದು ನನಗೆ ಪ್ರಶ್ನೆಗೆ ನಮ್ಗೆ ಉತ್ತರ ಬೇಕು. ನಮ್ಮ ಶಾಸಕರಿಗೆ ದಯವಿಟ್ಟು ನಾನು ವಿನಂತಿ ಮಾಡ್ತಾ ಇದ್ದೀನಿ, ಇವ್ರ ಮೇಲೆ ಈ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ನೀವು ತಗೊಳ್ಳಿ, ಈ ರೋಡ್ ಮೇಲೆ ಆ್ಯಕ್ಷನ್ ತಗೊಳ್ಳಿ, ಅದು ಚರಂಡಿ ಮೇಲೆ, UGD ಮೇಲೆ, ಒಂದು ಎಲೆಕ್ಟ್ರಿಕ್ ಪೋಲ್ ಮೇಲೆ ಏನೇನು ಸಮಸ್ಯೆಗಳೈತೆ ನೀವು ಪರ್ಸನಲ್ ಆಗಿ ಬಂದು ನಮ್ಮ ಏರಿಯಾಗೆ ವಿಸಿಟ್ ಮಾಡಿ. ಶಾಸಕರೇ ಸಮೃದ್ಧಿ ಮಂಜುನಾಥ್ ಅವರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ನೀವು ಪರ್ಸನಲ್ ಆಗಿ ಬನ್ನಿ, ನಮ್ಮ ಏರಿಯಾಗೆ ವಿಸಿಟ್ ಮಾಡಿ, ವಿಸಿಟ್ ಮಾಡಿಬಿಟ್ಟು ಆದಮೇಲೆ ನೀವು ಹೇಳಿ ಏನು ಡೆವಲಪ್ಮೆಂಟ್ ಆಗಿದೆ ಅಂದ್ಬಿಟ್ಟು. ಇದು ಒಂದು ಏಟ್ ಮಾಡಿ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ ವೀಕ್ಷಕರಿಗೆ. ನಾನು ಮಂಜೂರ್ ಅಂದ್ಬಿಟ್ಟು ಹೈದ್ರಿ ನಗರದಲ್ಲಿ ಸುಮಾರು ಒಂದು 30 ವರ್ಷಗಳಿಂದ ನಾವು ಇಲ್ಲೇ ವಾಸವಾಗಿರೋದು. ವಾರ್ಡ್ ನಂಬರ್ 20, ಹೈದ್ರಿ ನಗರ, ಮುಳಬಾಗಿಲು. ಈ ಏರಿಯಾದಲ್ಲಿ ಸುಮಾರು ಒಂದು 3-4 ಕೌನ್ಸಿಲರ್ ಯಾರು ಬಂದಿದ್ದಾರೋ ಯಾರು ಕರೆಕ್ಟಾಗಿ ಡೆವಲಪ್ಮೆಂಟ್ ಮಾಡಿಲ್ಲ. ಇವಾಗ ನಾನು ಪ್ರೆಸೆಂಟಾಗಿ ಹೇಳ್ಬೇಕಂದ್ರೆ ನಮ್ಮ ಏರಿಯಾದಲ್ಲಿ ನೋಡಿ, ಒಂದು ಬೀದಿ, ಒಂದು ಚರಂಡಿ, ಒಂದು UGD ಏನು ಕರೆಕ್ಟಾಗಿಲ್ಲ. ಒಂದು ಕಂಬಗಳು, ಲೈಟ್ಗಳು, ವಾಟರ್ ಸಪ್ಲೈ ಏನಾದರೂ ಒಂದು ಸಮಸ್ಯೆ ಇರಲಿ ನಮ್ಮ ಏರಿಯಾದಲ್ಲಿ, ನಮ್ಮ ವಾರ್ಡ್ 20ಲ್ಲಿ ಯಾರು ಹೇಳೋರು ಕೇಳೋರು ಇಲ್ಲ. ನೀರೇನಾದರೂ ಮಳೆ ಬಿದ್ದು ನೀರು ನಿಂತ್ಕೊಂಡ್ಬಿಟ್ರೆ ಮನೇಲೆಲ್ಲ ರೋಡಲ್ಲಿರೋ ನೀರೆಲ್ಲ ಮನೇಲಿ ಹೋಗುತ್ತೆ. ಅದೇ ಮೇನ್ ಕಷ್ಟ ಆಗ್ತಾ ಇರೋದು ನಮಗೆ. ಪ್ಲಸ್ ಇದು ಚರಂಡಿ ಐತೆ, ಚರಂಡಿ ಎಷ್ಟು ಫುಲ್ ಆಗಿದೆ ಅಂದರೆ ಯಾರು ಕ್ಲೀನ್ ಮಾಡೋರಿಲ್ಲ. ಆ ಚರಂಡಿ ಯಾಕೆ ಹಂಗಾಗಿದೆ ಅಂದರೆ ನಮ್ಮ ಕೌನ್ಸಿಲರ್ ಇದ್ದಾರೆ ಮುಸ್ತಫಾ ಪಾಷಾ ಅಂದ್ಬಿಟ್ಟು, ಅವ್ರ ಫಾಲ್ಟ್ ಅದು. ಏನಂದ್ರೆ ಅದು ಕರೆಕ್ಟಾಗಿ ಅವ್ರು ರೆಡಿ ಮಾಡಿಲ್ಲ. ನಾವು ಅವ್ರಿಗೆ ಹೇಳಿದ್ದೀವಿ, ರಿಕ್ವೆಸ್ಟ್ ಮೇಲೆ ರಿಕ್ವೆಸ್ಟ್ ಮಾಡಿದ್ದೀವಿ, ಅವ್ರ ಕೆಲಸ ಮಾಡಿಲ್ಲ, ಅವ್ರ ಕರ್ತವ್ಯವನ್ನು ಅವರು ಕರೆಕ್ಟಾಗಿ ನಿಭಾಯಿಸಿಲ್ಲ. ಅದು ಬಿಟ್ಟು ನಾವೆಲ್ಲರೂ ಸೇರಿಬಿಟ್ಟು, ನಮ್ಮ ಏರಿಯಾದವರು, ನಮ್ಮ ವಾರ್ಡವರೆಲ್ಲ ಸೇರಿಬಿಟ್ಟು ನಾವು ಮುನ್ಸಿಪಲ್ ಆಫೀಸ್ಗೆ ಸುಮಾರು ಒಂದು 3 ಸಲ ಹೋಗಿದ್ದೀವಿ. ನಮ್ಮ ಪೌರಾಯುಕ್ತರು ಯಾರಿದ್ದಾರೆ ಅವ್ರಿಗೆ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ನಾವು ಒಂದ್ಸಲ ಅಲ್ಲ, ಒಂದು 3-4 ಸಲ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅವ್ರು ಬಂದು ವಿಸಿಟ್ ಮಾಡಿದ್ದಾರೆ, ಇಂಜಿನಿಯರ್ ಬಂದು ವಿಸಿಟ್ ಮಾಡಿದ್ದಾರೆ, ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ವಿಸಿಟ್ ಮಾಡಿದ್ದಾರೆ. ಎಷ್ಟು ಜನ ವಿಸಿಟ್ ಮಾಡಿದ್ರು ಈ ಬೀದಿ ಹಂಗೆ ಐತೆ, ಆ ರೋಡ್ ಹಂಗೆ ಐತೆ, ಆ ಚರಂಡಿ ಹಂಗೆ ಐತೆ. ನಮ್ಮ ಸಮಸ್ಯೆಗಳನ್ನು ಯಾರು ಸಮಾಧಾನ ಮಾಡೋದು? ನೋಡಿ, ಇವಾಗ ನಮ್ಮ ಏರಿಯಾದಲ್ಲಿ ಕೌನ್ಸಿಲರ್ ಇದ್ದಾರೆ. ಕೌನ್ಸಿಲರ್ ಆದಮೇಲೆ ಅವ್ರ ಕರ್ತವ್ಯವನ್ನು ಏನು? ರೋಡನ್ನು ಸರಿ ಮಾಡಬೇಕು, ಒಂದು ಚರಂಡಿಯನ್ನು ಸರಿ ಮಾಡಬೇಕು, ಒಂದು ಮೋರಿಗೆಲ್ಲಿ ಏನಾದರೂ ಬ್ಲಾಕ್ ಆಗಿಬಿಟ್ರೆ ಅದನ್ನು ಸರಿ ಮಾಡಬೇಕು, UGD ಏನಾದರೂ ಬ್ಲಾಕ್ ಆದರೆ ಅದನ್ನು ಸರಿ ಮಾಡಬೇಕು, ಒಂದು ಕಂಬಗಳ ಲೈಟ್ ಹೋದರೆ ಅದನ್ನು ಸರಿ ಮಾಡಬೇಕು. ಏನು ಕೆಲಸಗಳು ಮಾಡ್ತಾ ಇಲ್ಲ. ಏನಾದರೂ ನಾವು ಹೇಳಂಗೆ ಕೇಳಂಗೆ ಹೋದರೆ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮ್ಮ ಮೇಲೆ ಗಲಾಟೆ ಮಾಡ್ತಾರೆ. ಆಲ್ರೆಡಿ ನಮ್ಮ ಮೇಲೆ ಒಂದು ಗಲಾಟೆ ಆಗಿದೆ, ಅವ್ರದ್ದು ನಂದು ನಾವು ಒಂದು ಗಲಾಟೆ ಆಗಿದೆ. ಯಾಕಂದ್ರೆ ನೋಡಿ, ನಂದು ಅವಂದು ಏನು ಬೇರೆ ಸಂಬಂಧ ಇಲ್ಲ, ಒಂದು ಫೈನಾನ್ಷಿಯಲ್ ಮ್ಯಾಟ್ರ್ ಇಲ್ಲ, ಒಂದು ಡಿಸ್ಪ್ಯೂಟ್, ಫ್ಯಾಮಿಲಿ ಡಿಸ್ಪ್ಯೂಟ್ ಇಲ್ಲ, ಒಂದು ಪ್ರಾಪರ್ಟಿ ಡಿಸ್ಪ್ಯೂಟ್ ಇಲ್ಲ. ಮೋರಿ ಬಗ್ಗೆ ಕೇಳಿದ್ದಕ್ಕೆ ಒಂದು ರೌಡಿಸಮ್ ಮಾಡಿ ನಮ್ಮ ಮೇಲೆ ಜನರುಗಳನ್ನು ಕರೆಸಿ ನಮ್ಮ ಮೇಲೆ ಒಂದು ಅತ್ಯಾಚಾರ ಮಾಡಿ ನಮಗೆಲ್ಲ ಹೊಡೆದು ಇಲ್ಲೊಂದು ಗುಂಟಾಗಿತ್ತು. ನಮಗೆ FIR already ನಡೀತೈತೆ, ಕೇಸ್ ನಡೀತೈತೆ ಇದಲ್ಲೇ ಕೋರ್ಟಲ್ಲಿ. ಕೇಸ್ನ ವಾಪಸ್ ತಗೊಳ್ಳಲ್ಲ, 100% ನಮ್ಗೆ ನ್ಯಾಯ ಬೇಕು. ಅದರಿಂದ ಏನು ನ್ಯಾಯ ಬರುತ್ತೋ, ಅದನ್ನೇನು ಶಿಕ್ಷೆ ಬರುತ್ತೋ ಕೋರ್ಟಿಂದ, ಅದಕ್ಕೆ ನಾವು ಮಾಡೋಕ್ಕೆ ಎಲ್ಲ ತಲೆ ಕೊಡೋಕ್ಕೆ ನಾವು ರೆಡಿ ಇದ್ದೀವಿ. ಯಾಕಂದರೆ ನಮ್ಮ ಮೇಲೆ ದೌರ್ಜನ್ಯ ಆಗಿದೆ. ಇದೇನೋ ನಮ್ಮ ಪರ್ಸನಲ್ ಮ್ಯಾಟ್ರ್ ಅಲ್ಲ. ನನ್ನ ದೌರ್ಜನ್ಯ, ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದು ಪರ್ಸನಲ್ ಮ್ಯಾಟ್ರ್ ಅಲ್ಲ. ನಾನು ಕೇಳಿರೋದು ರೋಡ್ ಬಗ್ಗೆ, ನಾನು ಕೇಳಿರೋದು ಮೋರಿ ಬಗ್ಗೆ. ಮೋರಿ ರೆಡಿ ಮಾಡಿಸಿ ಅಂತ ನಾವು ಕೇಳಿದ್ದಕ್ಕೆ ನಮ್ಮ ಮೇಲೆ ಅತ್ಯಾಚಾರ ಮಾಡಿದ್ದಾರೆ, ನಮ್ಮ ಅಣ್ಣನ ಹೊಡಿದ್ದಾರೆ, ನನ್ಗೆ ಹೊಡೆದಿದ್ದಾರೆ. ಅವ್ರ ಹೆಂಡತಿ ಕೂಡ ರೌಡಿನೇ. ಯಾಕನ್ಬಿಟ್ಟು ಹೆಂಡತಿ ಬಂದ್ಬಿಟ್ಟು ನಮ್ಮನ್ನ ಹೊಡಿದ್ದಾರೆ, ಇಲ್ಲಿ ಮನೆ ಹತ್ರ ಬಂದ್ಬಿಟ್ಟು 30-40 ಜನ ಬಂದು ಹೊಡೆದಿದ್ದಾರೆ. ಅಂತ ಒಂದು ದೌರ್ಜನ್ಯ, ಅಂತ ಒಂದು ಅತ್ಯಾಚಾರ ನಮ್ಮ ಮೇಲೆ ಮಾಡಿ ಈ ನಮ್ಮ ಬೀದಿ ಹಂಗೆ ಬಿಟ್ಟಿದ್ದಾರೆ. ಯಾರಾದರೂ ಬಂದು ನಮ್ಮ ಬೀದಿಗೆ ರೆಡಿ ಮಾಡ್ಸೋಣ, ಒಂದು ಒಳ್ಳೆ ಕೆಲಸ ಮಾಡೋಣ ಅಂದರೆ ಯಾರೂ ಬರ್ತಾ ಇಲ್ಲ. ಸುಮಾರು ಒಂದು ಎಲೆಕ್ಷನ್ ಬಂದರೆ ಸ್ವಲ್ಪ ಜನ ಬರ್ತಾರೆ, ಕಾಸು ಕೊಡ್ತಾರೆ, ಓಟ್ ಹಾಕ್ಕೊಂತಾರೆ, ಹೋಗ್ತಾ ಇರ್ತಾರೆ. ಅಷ್ಟೇ ಕೆಲಸ ಇರೋದು ನಮ್ಮ ಏರಿಯಾದಲ್ಲಿ. ಬೇರೆ ಏನು ಕೆಲಸಗಳು ಮಾಡ್ತಾ ಇಲ್ಲ. ನಾವು ಹೇಳಿ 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 ಸಾಕಾಗ್ಬಿಟ್ಟಿದ್ದೀವಿ. ಮಕ್ಕಳಿದ್ದಾರೆ ಮನೆಯಲ್ಲಿ, ಚಿಕ್ಕ ಚಿಕ್ಕ ಮಕ್ಳುಗಳು. ಹಿಂಗೆ ಮೋರಿ ಎಲ್ಲ ಫುಲ್ ಇದ್ರೆ, ಈ ಚರಂಡಿಗಳೆಲ್ಲ ಫುಲ್ ಇದ್ರೆ ಎಷ್ಟು ನಮಗೆ ತೊಂದರೆಗಳು, ಎಷ್ಟು ಕಾಯಿಲೆಗಳು ನಮ್ಗೆ ಬರುತ್ತೆ ನೀವೇ ಹೇಳಿ, ಅರ್ಥ ಮಾಡ್ಕೊಳ್ಳಿ. ನಾನು ಈ ಮಾಧ್ಯಮಗಳಿಂದ ಹೇಳೋ ವಿಚಾರ ಏನಂದ್ರೆ, ನೋಡಿ, ನಮ್ಮ ಮಾತು ಯಾರು ಕೇಳ್ತಾ ಇಲ್ಲ, ಕಮಿಷನರ್ ಸಾರು ಕೇಳ್ತಾ ಇಲ್ಲ, ಮುನ್ಸಿಪಲ್ ಇಂದ ನಮ್ಮ ಮಾತು ಕೇಳ್ತಾ ಇಲ್ಲ. ಅದಕ್ಕೆ ನಾನು ಮೀಡಿಯಾ ಪ್ರಕಾರ ನನ್ನ ಮಾತನ್ನು ಇಕ್ಕಕ್ಕೆ ನಾನು ಒಂದು ಇದು ಪ್ರಯತ್ನಿಸ್ತಿದ್ದೀನಿ. ದಯವಿಟ್ಟು ನಮ್ಗೇನಿರೋದು ಆದಷ್ಟು ಬೇಗನೆ ನಮಗೆ ಒಂದು ರೋಡು, ಒಂದು ಚರಂಡಿ, ಮಿಕ್ಕಿದ ಏನೇನು ಸಮಸ್ಯೆಗಳಿದೆ ಅದೆಲ್ಲ ಒಂದು ಇಶ್ಯೂ ರಿಸಾಲ್ವ್ ಮಾಡ್ಕೊಡ್ಬೇಕು ಅಂದ್ಬಿಟ್ಟು ನಾನು ಒಂದು ಪೌರಾಯುಕ್ತರಿಗೂ ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಶಾಸಕರು ಏನಿದ್ದಾರೆ, ಮುಳಬಾಗಲು ಶಾಸಕರು ಸಮೃದ್ಧಿ ಮಂಜಣ್ಣ ಅವ್ರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗನೆ ಇದ್ಮೇಲೆ ನೀವು ಆ್ಯಕ್ಷನ್ ತಗೊಳ್ಳಿ. ಇದನ್ನು ನೀವು ಆದಷ್ಟು ಬೇಗನೆ ನಮ್ಗೆ ರೆಡಿ ಮಾಡಿ ನೀವು ಕೊಡಬೇಕು. ಯಾಕಂದ್ರೆ ನೆಕ್ಸ್ಟ್ ಎಲೆಕ್ಷನ್ ಕೂಡ ಐತೆ, ತಿರ್ಗಾ ಒಂದೆರಡು ವರ್ಷ ಹೋದ್ರೆ ತಿರ್ಗಾ ಎಲೆಕ್ಷನ್ ಬರುತ್ತೆ. ಎಲೆಕ್ಷನಲ್ಲಿ ಹೆಂಗ್ ಮುಖ ಎತ್ಕೊಂಡು ಬರ್ತೀರ ನೀವು ನಮ್ಮ ಏರಿಯಾದಲ್ಲಿ? ಯಾರಾದ್ರೂ ಇರ್ಲಿ, ನಮ್ಮ ಏರಿಯಾಗೆ ಬರ್ಬೇಕಂದ್ರೆ ಫಸ್ಟ್ ನಮ್ಮ ಏರಿಯಾದಲ್ಲಿ ಕೆಲಸ ಮಾಡಬೇಕು, ಆದ್ಮೇಲೆ ನಮ್ಮ ಏರಿಯಾಗೆ ಬರಬೇಕು. ಇಲ್ಲ ಅಂದ್ರೆ ಯಾರಾದ್ರೂ ನಮ್ಮ ಏರಿಯಾಗೆ ಬಂದ್ಬಿಟ್ಟು ನಮ್ಗೆ ಓಟ್ ಹಾಕಿ, ನಮ್ಗೆ ಅದ್ ಹಾಕಿ, ನಮ್ಗೆ ಇದ್ ಹಾಕಿ ಅಂತ ಹೇಳಿದ್ರೆ ನಿಜವಾಗ್ಲೂ ಹೇಳ್ತಾರೆ, ಎಲ್ಲ ಬೀದಿಯವರು ಸೇರಿ ಚಪ್ಪಲಿ ಒಂದು ಆಹಾರ ಒಂದು ಹಾಕ್ತೀವಿ ಅವ್ರಿಗೆ. ಫಸ್ಟ್ ನಮ್ಮ ಏರಿಯಾಗೆ ಬನ್ನಿ, ನಮ್ಮ ಏರಿಯಾವನ್ನು ರೆಡಿ ಮಾಡಿಸಿ, ನಮ್ಮ ರೋಡ್ ರೆಡಿ ಮಾಡಿಸಿ, ನಮ್ಮ ಸವಲತ್ತು ಮಾಡ್ಕೊಡಿ, ಆದ್ಮೇಲೆ ನೀವು ಬಂದು ಓಟ್ ಕೇಳಿ.